ಹೇಳಿ ಸರ್.
ಏನಿವತ್ತು Mysore ಕೊಡಗು ಸಂಸದರಾದ ಪ್ರತಾಪ್ ಸಿಂಹ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು, ತನಿಖೆ ಮಾಡಬೇಕು ಮತ್ತು ಅವ್ರನ್ನ ಸಂಸತ್ ಸ್ಥಾನದಿಂದ ವಜಾ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿ ಸಹಿ ಸಂಗ್ರಹ ಚಳವಳಿಯನ್ನು ಹಮ್ಮಿಕೊಂಡಿರುವಂಥದ್ದು. ರಾಷ್ಟ್ರಪತಿಗಳು ಮಧ್ಯಪ್ರವೇಶ ಮಾಡಬೇಕು ಈ ವಿಚಾರದಲ್ಲಿ ಅಂತ. ಯಾಕೆಂದರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಘನತೆಗೆ ಚ್ಯುತಿ ಉಂಟಾಗಿದೆ. ಯಾಕೆಂದರೆ ಅಷ್ಟು ಭಾರಿ ಭದ್ರತಾ ವೈಫಲ್ಯ ಆಗಿರುವಂಥದ್ದು. ಯಾಕೆಂದರೆ ಆ ಸಂಸತ್ತೊಳಗೆ ನುಗ್ಗಿ ಅವ್ರು ಗ್ಯಾಸ್ ಬಾಂಬ್ ಹಾಕ್ತಾರೆ ಅಂತಂದರೆ ಇದು ಒಂದು ಸಾಮಾನ್ಯ ಸಂಗತಿ ಅಲ್ಲ. ಅದಕ್ಕೆ ಕಾರಣ ಏನು? ಪ್ರತಾಪ್ ಸಿಂಹ ಅವರ ಪಾಸ್ ಮೇಲೆ ಹೋಗಿರುವಂಥದ್ದು. ಅವರು 3 ಬಾರಿ ಪಾಸ್ ಕೊಟ್ಟಿದ್ದಾರೆ ಅವ್ರಿಗೆ ಅಂತ ಮಾಹಿತಿ ನಮಗಿರುವಂಥದ್ದು. ಒಬ್ಬ ಸಂಸದರು ಪೂರ್ವಪರ್ವ ವಿಚಾರಿಸ್ತೇನೆ 3 ಬಾರಿ ಪಾಸ್ ಕೊಟ್ಟು ಈ ಒಂದು ದೊಡ್ಡ ಭದ್ರತಾ ವೈಫಲ್ಯಕ್ಕೆ ಕಾರಣಕರ್ತರಾಗ್ತಾರೆ ಅಂದರೆ ಅವ್ರ ಮೇಲೆ ಇನ್ನೂ ಕಾನೂನು ಕ್ರಮ ತಗೊಂಡಿಲ್ಲ. ನಮ್ಮ ಉದ್ದೇಶ ಏನು ಅಂದರೆ ಅವರು BJP ಸಂಸದರು ಅಂತೇಳಿ ಅವ್ರಿಗೆ ಕರುಣೆ ತೋರಿಸುವಂಥ ಕೆಲಸವನ್ನು BJP ಸರ್ಕಾರ ಮಾಡಬಾರ್ದು. ಈಗ ಪ್ರತಾಪ್ ಸಿಂಹ ಅವ್ರ ಪಾಸ್ ಅಲ್ಲದೇ ಕಾಂಗ್ರೆಸ್ ಪಕ್ಷದ ಯಾರೋ ಸಂಸದರೋ ಅಥವಾ ಒಬ್ಬ ಯಾರೋ ಮುಸ್ಲಿಂ ಸಂಸದರು ಪಾಸ್ ಹೋಗಿದ್ರೆ ಅವ್ರನ್ನ ಇವತ್ತು ಗಲ್ಲಿಗೇರಿಸುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾಯಿತ್ತು. ಆ ಕಾರಣಕ್ಕಾಗಿ ನೀವು ರಾಷ್ಟ್ರೀಯ ಭದ್ರತೆ ವಿಚಾರದಲ್ಲಿ ಯಾವುದೇ ಕರುಣೆ ತೋರಿಸ್ಬಾರ್ದು ಯಾರಿಗಾದ್ರೂ ಸರಿ, BJP ಸಂಸದ ಇರಲಿ ಯಾರೇ ಆಗಿರಲಿ. ಆ ಕಾರಣಕ್ಕಾಗಿ ರಾಷ್ಟ್ರಪತಿಗಳು ಈ ಕೂಡಲೇ ಮಧ್ಯಪ್ರವೇಶ ಮಾಡಿ ಪ್ರತಾಪ್ ಸಿಂಹನ ವಜಾಗೊಳಿಸಬೇಕು ಮತ್ತು ಅವ್ರ ಮೇಲೆ ತನಿಖೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ.
BJP ಅವ್ರು ಯಾಕೆ ಮಾತಾಡ್ತಾ ಇಲ್ಲ?
BJPಯವ್ರು ಯಾಕೆ ಮಾತಾಡ್ತಾ ಇಲ್ಲ ಅಂದರೆ BJPಯವ್ರಿಗೆ ಏನಂದರೆ ಸುಮ್ಮನೆ ಬೆಂಕಿ ಕಚ್ಚೋದು ಅಷ್ಟೇ ಗೊತ್ತಿರೋದು ಅವ್ರಿಗೆ. ಇವತ್ತೇನಾಗಿದೆ, ಅವ್ರ ಮನೆಗೆ ಬೆಂಕಿ ಬಿದ್ದಿದೆ, ಬೇರೆಯವ್ರಿಗೆ ಬೆಂಕಿ ಹಚ್ತಾಯಿದ್ರು, ಆದರೆ ಇವತ್ತು ಅವ್ರ ಮನೆಗೆ ಬೆಂಕಿ ಬಿದ್ದಿದೆ. ಆ ಕಾರಣಕ್ಕಾಗಿ ಯಾರು ಮಾತಾಡೋಕೆ ಆಗ್ತಾ ಇಲ್ಲ.
ಸಪೋರ್ಟ್ ಮಾಡ್ತಿದಾರ ಅವರು?
ನನಗೆ ಹಂಗೆ ಅನಿಸುತ್ತೆ, ಪ್ರತಾಪ್ ಸಿಂಹ ಅವ್ರನ್ನ ಇವರು ಅವ್ರ ಪರವಾಗಿ ಬ್ಯಾಟ್ ಮಾಡ್ತಾ ಇದ್ದಾರೆ ನೋಡಿ. ಅದು ಬೇರೆ ಯಾರು ಆಗಿದ್ರೆ ಅವನ್ನ ಇಷ್ಟೊತ್ತಿಗೆ ಗಲ್ಗೇರಿಸಿ ಅವನ್ನ ಬದೇ ಪದ ಪಟ ಕಟ್ಬಿಡೋರು. ಆದರೆ ಪ್ರತಾಪ್ ಸಿಂಹ ಅವ್ರನ್ನ ಸಣ್ಣ ವಿಚಾರಣೆ ಕೂಡ ಮಾಡಿಲ್ಲ ಇವತ್ತುವರೆಗೆ. ಸೊ ಇದು ಆಗಬಾರ್ದು. ರಾಷ್ಟ್ರೀಯ ಭದ್ರತೆ ವಿಚಾರದಲ್ಲಿ ಯಾರೇ ಆದರೂ ಕಾನೂನು ಕ್ರಮ ತಗೋಬೇಕು.